A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ: ನಾನು ಯಾವುದೇ ಕ್ರೀಡಾಕೂಟದಲ್ಲಿ ಭಾಗವಹಿಸಿಲ್ಲ. ಆದರೆ ಕ್ರೀಡಾಪಟುಗಳಿಗೆ ಬೆಂಬಲ ನೀಡಿದ್ದೇನೆ ಎಂದು ವಿಜಯಪುರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಡಾಕ್ಟರ್ ಕಸನಪ್ಪ ನಾಯ್ಕ್ ಹೇಳಿದರು. ವಿಜಯಪುರ ನಗರದ ಜಿಲ್ಲಾ ಪೊಲೀಸ್ ಪರೇಡ್ ಮೈದಾನದಲ್ಲಿ ಆಫೀಸರ್ಸ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟಿಸಿ ಮಾತನಾಡಿದರು. ಜೀವನದಲ್ಲಿ ಓದಿ ಮಾತ್ರ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ. ಆದರೂ ನನ್ನ ಸಹಪಾಠಿಗಳಿಗೆ ಕ್ರೀಡಾಕೂಟದಲ್ಲಿ ಸ್ಫೂರ್ತಿದಾಯಕವಾಗಿ ಬೆಂಬಲ ಸೂಚಿಸಿದ್ದೇನೆ ಎಂದರು. ಅಲ್ಲದೆ, ಈ ತರಹ ಕ್ರೀಡಾಕೂಟಗಳು ನಡೆಯಬೇಕು, ಇನ್ನೂ ಕಾನೂನು ಪಾಲನೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ, ಜಿಲ್ಲಾ ಪಂಚಾಯತ್ ಸಿಇಒ ರಿಷಿ ಆನಂದ್ ಸೇರಿದಂತೆ ಎಂಟು ಕ್ರಿಕೆಟ್ ತಂಡದವರು ಉಪಸ್ಥಿತರಿದ್ದರು.
ಇದೆ. ಪಟಾಕಿಗಳ ಶಬ್ದ ಹಾಗೆಯೇ. ಎಲ್ಲರಿಗೂ ನಮಸ್ಕಾರ. ಬಿಸಿಲು ಏರ್ತಾ ಇದೆ, ಅದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ವೇದಿಕೆಯ ಮೇಲಿರುವಂತಹ ಈ ಆಫೀಸರ್ಸ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ, ವಿಜಯಪುರ ಜಿಲ್ಲೆಗೆ ನೂತನವಾಗಿ ಆಗಮಿಸಿರುವಂತಹ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ಡಾಕ್ಟರ್ ಕಸನಪ್ಪ ನಾಯಕ್ ಸರ್ ಅವರಿಗೆ ಮತ್ತು ಅವರ ಜೊತೆಗೆ ಇರುವಂತಹ ನ್ಯಾಯಾಧೀಶರಾದಂತಹ ಡಾಕ್ಟರ್ ಅರವಿಂದ್ ಹಾಗರಗಿ ಅವರಿಗೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಿಇಒ ಅವರಾದಂತಹ ರಿಷಿ ಆನಂದ್ರವರಿಗೆ ಮತ್ತು I R B commandant ಆದಂತಹ ಪ್ರಶಾಂತ್ ಪ್ರಶಾಂತ್ ಅವರಿಗೆ, ಆಮೇಲೆ ನಮ್ಮ ಅಡ್ವೊಕೇಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂತಹ ಬಿರಾದರ್ ಸರ್ ಅವರಿಗೆ ಮತ್ತು ವೇದಿಕೆ ಮೇಲಿರುವಂತಹ ನಮ್ಮ ಜಿಲ್ಲೆಯ ಇಬ್ಬರು ಅಡಿಷನಲ್ ಎಸ್ ಪಿ ಆದಂತಹ ಮಾರಿಹಾಳ್ ಮತ್ತು ರಾಮಗೌಡ ಹಟ್ಟಿ ಅವರಿಗೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಎಂಟು ತಂಡದ ನಾಯಕರು ಮತ್ತು ಸದಸ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಅಂಪೈರ್ಸ್ ಅವರಿಗೆ, ಹೀಗೆ ಟೂರ್ನಿಯ ಉದ್ದೇಶ ಏನು ಅಂತಂತಂತಂದರೆ, ಈ ಮೊನೋಟನಸ್ ಲೈಫ್ ಇಂದ ಹೊರಗಡೆ ಬಂದು ಆ, ಇಲ್ಲಿ ಬಂದಂಥ ಎಲ್ಲ ತಂಡಗಳನ್ನು ಕೂಡ ಒಂದು ಜಿಲ್ಲಾ ಆಡಳಿತಕ್ಕೆ one or the other way they are dependent ಆಗಿ ಕೆಲಸ ಮಾಡ್ತಾ ಇರ್ತೀವಿ. ಆ, ಮಾಧ್ಯಮ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಜಡ್ ಪಿ ಇಲಾಖೆ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ನಮ್ಮ I R B ಆಗಿರ್ಬೋದು, ವೈದ್ಯಕೀಯ ತಂಡ. ಸೊ ನಾವು mutually dependent in criminal investigations, so so many situations, ಆಮೇಲೆ ಅಡ್ವೊಕೇಟ್ಸು. ಸೊ ಈ ಹಿನ್ನೆಲೆಯಲ್ಲಿ ಈ ಅಫಿಷಿಯಲ್ ರಿಲೇಷನ್ಶಿಪ್ಸ್ಗಳನ್ನು ಬದಿಗಿಟ್ಟು, ಸೊ ಈ ಒಂದು ರೀತಿ ಇನ್ಫಾರ್ಮಲ್ ಅಟ್ಮಾಸ್ಫಿಯರ್ದಲ್ಲಿ ಒಬ್ರಿಗೊಬ್ರಿಗೂ ಪರಿಚಯ ಮಾಡ್ಕೊಳ್ಳೋದು ಮತ್ತು ಒಬ್ರಿಗೊಬ್ರಿಗೂ ಕೂಡ ಲಾಟ್ ಆಫ್ ಇಂಟ್ರಾಕ್ಷನ್ ಆಗುತ್ತೆ, ಪರಿಚಯ ಆಗುತ್ತೆ. ಸೊ ನೀವು ರುಟೀನ್ ಇರುವಂಥ ಒಂದು ಅವಧಿಯಿಂದ ಹೊರಗಡೆ ಬಂದು ತಮ್ಮ ಸ್ಕಿಲ್ಸ್ಗಳನ್ನು, ತಮ್ಮ ಆಟದ ಕೌಶಲ್ಯವನ್ನು ತೋರಿಸೋದಕ್ಕೆ ಇದೊಂದು ಅವಕಾಶ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇದೊಂದು ಟೂರ್ನಮೆಂಟನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿಯೂ ಕೂಡ ನಾವು ಮ್ಯಾಕ್ಸಿಮಮ್ ಟಿ ಶರ್ಟ್ಸ್ಗಳನ್ನು ಅವರವರ ವೃತ್ತಿಗೆ ಸಂಬಂಧಪಟ್ಟಂತೆ ಅದೇ ರೀತಿಯೇ ಆಯ್ಕೆ ಮಾಡಿದ್ದೀವಿ. ಸೊ ಅಡ್ವೊಕೇಟ್ಸ್ಗಳಿಗೆ the black coat, black T shirts, so ಡಾಕ್ಟರ್ಸ್ಗಳು white T shirts. ಅದೇ ರೀತಿ ಜಡ್ ಪಿ ಅವರಿಗೆ ನಾನು ಹಸಿರು ಗ್ರೀನ್ ಹೇಳಿದ್ದೆ, ಅಂದರೆ ಸಮೃದ್ಧಿಯ ಸಂಕೇತ ಅಂತಂತೇಳಿ. ಸೊ ಹಸಿರು ಸಿಕ್ಕಿಲ್ಲ, ಪಿಂಕ್ ಸಿಕ್ಕಿದೆ, ಅದು ಕೂಡ ಎಂಪವರ್ಮೆಂಟ್ ಸಂಕೇತ. ಸೊ ಅದೇ ರೀತಿ ನಮ್ಮ I R B reserve battalion, they are the part of the police. ಅವರು ಕೂಡ ಏನು ಅಂತಂದರೆ ನಮ್ಮ ಲಾ ಆ್ಯಂಡ್ ಆರ್ಡರ್ಗೆ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ಇರ್ತಾರೆ. ಅದೇ ರೀತಿ ಕಂದಾಯ, ಕಂದು ಬಣ್ಣದ್ದು ರೆವಿನ್ಯೂ ಇಲಾಖೆ, ಸೊ ರಾಜಸ್ವವನ್ನು ಕಲೆಕ್ಟ್ ಮಾಡುವಂಥ ಒಂದು ಇಲಾಖೆ, ಸೊ ಅವರಿಗೆ ಕೆಂಪು. ಅದೇ ರೀತಿ ಪೊಲೀಸ್ ಇಲಾಖೆಗೆ ನಾವು ಒಂದು ಸ್ವಲ್ಪ ಬ್ಲೂ ತೊಗೊಂಡಿದ್ದೀವಿ, ಸ್ವಾರ್ಥ ಇರುತ್ತೆ. ಸೊ ಮಾಧ್ಯಮದವ್ರಿಗೆ ಯಾವುದು ಎಲ್ಲೋ ಎಲ್ಲೋ ಕೊಟ್ಟಿದ್ದೀವಿ. ಅದು ಕೂಡ ಏನು ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯಕಾಂತಿ ಹೇಗೆ ಇರುತ್ತೆ ಅದೇ ರೀತಿ ತಾಜಾ ತಾಜಾ ಸುದ್ದಿ ಕೊಡ್ತಾರೆ, ಅದಕ್ಕೆ ಎಲ್ಲೋ ಇರಲಿ ಅಂತಂತ ಹೇಳಿ. ಸೊ ಒಂದು ಲಾಜಿಕ್ ಇದರಲ್ಲಿ ಇದನ್ನು ಮಾಡಿದ್ದೀವಿ. ಸೊ ಎಲ್ಲರೂ ಬಂದಿದ್ದೀರಾ, ಎರಡು ದಿನದ ಮಟ್ಟಿಗೆ ಇರುತ್ತೆ. ಸೊ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಕೂಡ ಈ ಗ್ರೌಂಡಲ್ಲಿದೆ. ಸೊ ನೀವು ಇಲ್ಲಿ ಸಮಯವನ್ನು ಸ್ಪೆಂಡ್ ಮಾಡಿ, ಸೊ ಈ ಮೂಮೆಂಟನ್ನು, ಈ ಕ್ಷಣವನ್ನು ಎಂಜಾಯ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. All are winners, all the best for your participation. Thank you.
ಧನ್ಯವಾದಗಳು. ಮಾನ್ಯ ಶ್ರೀ ಶಂಕರ್ ಮಾರಿಯಾಳ್ ಸರ್ ಅವರು ನಡ್ಸ್ಕೊಳ್ಳಿಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳೇ, ವಿಶೇಷ ವಿಶೇಷ ಆಹ್ವಾನಿತ ಅತಿಥಿಗಳೇ, ಅಧಿಕಾರಿ ಮಿತ್ರರೇ ಹಾಗೂ ಕ್ರೀಡಾಪಟುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಈ ಒಂದು ಕ್ರೀಡಾ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ಕಸನಪ್ಪ ನಾಯಕ್, ಮಾನ್ಯ ನ್ಯಾಯಾಧೀಶರು, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ವಿಜಯಪುರ ಜಿಲ್ಲೆ ಅವರವರಿಗೆ ವೈಯಕ್ತಿಕವಾಗಿ ಹಾಗೂ ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಶ್ರೀ ಅರವಿಂದ್ ಹಗರ್ಗಿ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು ಡಿ ಎಲ್ ಎಸ್ ಇವರಿಗೂ ಸಹ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಈ ಒಂದು ಕ್ರೀಡಾ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜನೆಗೆ ಕಾರಣೀಭೂತರಾಗಿರುವ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಜಿಲ್ಲಾ S P Shri Lakshman Nimbargi I P S ಅವರಿಗೂ ವೈಯಕ್ತಿಕವಾಗಿ ಹಾಗೂ ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ವೈಯಕ್ತಿಕವಾಗಿ ಹಾಗೂ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕ್ರೀಡಾ ಪಂದ್ಯಾವಳಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಶೋಭೆಯನ್ನು ಹೆಚ್ಚಿಸಿರುವ Shri Prasanna Kumar, commandant I R B Vijayapura ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಪಂದ್ಯಾವಳಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವ ನಮ್ಮ ಅಡ್ವೊಕೇಟ್ ಅಧ್ಯಕ್ಷರಾದಂಥ ಶ್ರೀ ಬಿರಾದರ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಇದು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಶೋಭೆಯನ್ನು ತಂದಂತ ನನ್ನ ಕಲ್ಲಿಗಾದಂಥ ರಮಣಗೌಡ ಹಟ್ಟಿ ಅವರು ಇದ್ದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಜಿಲ್ಲಾ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಎಲ್ಲ ಟೀಮ್ ಕ್ಯಾಪ್ಟನ್ಸ್ ಹಾಗೂ ಪಂದ್ಯಾವಳಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕ್ರೀಡಾಕೂಟಕ್ಕೆ ನಿರ್ಣಾಯಕರಾಗಿ ಆಗಮಿಸಿರುವ ಅಂಪೈರ್ಗಳಿಗೆ ಸಹ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾಧ್ಯಮದ ಮಿತ್ರರಿಗೂ ಹಾಗೂ ಪೊಲೀಸ್ ಅಧಿಕಾರಿ ಕುಟುಂಬದವರಿಗೂ ಹಾಗೂ ಈ ಕಾರ್ಯಕ್ರಮದ ಆಗಮಿಸುವ ಎಲ್ಲ team, police A team, police B team, I R B team, doctors team, revenue team ಹಾಗೂ ಜಿಲ್ಲಾ ಪಂಚಾಯತ್ ಮೀಡಿಯಾ ಟೀಮ್, ಅಡ್ವೊಕೇಟ್ಸ್ ಟೀಮ್ ಎಲ್ಲ ಕ್ರೀಡಾಪಟುಗಳಿಗೂ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದ ಆರ್ಥಿಕ
ಅಂತೆ ಅದಕ್ಕೆ ಇದರಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿಸಿದ್ವಿ ನಾವು. ಇಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋರು ಸಹಿತ I P L ಹೋಗುವ ಸಾಧ್ಯತೆ ಐತಿ. ಅದಕ್ಕೆ ಚೆನ್ನಾಗಿ ಪ್ರಾಕ್ಟೀಸ್ ಇದನ್ನ ಚೆನ್ನಾಗಿ ಆಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ, ಈ ಒಂದು ಒ ಪಿ ಎಲ್ ಕಾರ್ಯಕ್ರಮದ ಆ, ಅಧ್ಯಕ್ಷ ಸ್ಥಾ- ಉದ್ಘಾಟಕರಾಗಿ ಅಧ್ಯಕ್ಷ ಸ್ಥಾನ ವಹಿಸಿರುವಂತ ಸನ್ಮಾನ್ಯ ಶ್ರೀ ಕಸನಪ್ಪ ನಾಯ್ಕ್, ಆ, ಮಾನ್ಯ ನ್ಯಾಯಾಧೀಶರು, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯರವರು ಈ ತಮ್ಮ ಅತ್ಯಂತ ಬಿಜಿ ಶೆಡ್ಯೂಲಲ್ಲಿ ಸಹಿತ ನಮಗೆ ಸಮಯ ಕೊಟ್ಟು ಈ ಕಾರ್ಯಕ್ರಮ.
ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ವಿವರ. ಇದರಲ್ಲಿ ಒಟ್ಟು ಎಂಟು ತಂಡಗಳು ಭಾಗವಹಿಸಿವೆ. ಈ ಎಂಟು ತಂಡಗಳನ್ನು ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಮೊದಲನೇದಾಗಿ ಗ್ರೂಪ್ ಎ. ಗ್ರೂಪ್ ಎ ವಿಭಾಗದಲ್ಲಿ
Z P sir team, I R B team, advocates team ಮತ್ತೆ ಪೊಲೀಸ್ ಬಿ ಅಂದ್ರೆ ಪೊಲೀಸ್ ಸಿಬ್ಬಂದಿಗಳ ತಂಡ. ನಾಲ್ಕು ತಂಡಗಳು ಗ್ರೂಪ್ ಎ ದಲ್ಲಿ ಭಾಗವಹಿಸಿ ಗ್ರೂಪ್ ಎ ದಲ್ಲಿ ಆಟ ಆಡ್ತಾ ಇದ್ದಾರೆ. ಗ್ರೂಪ್ ಬಿ ಗ್ರೂಪ್ ಬಿ ದಲ್ಲಿ ಬಂದು police officers team, doctors team, media team ಮತ್ತೆ ರೆವಿನ್ಯೂ ಟೀಮ್. ನಾಲ್ಕು ತಂಡಗಳು ಗ್ರೂಪ್ ಬಿ ದಲ್ಲಿ ಆಟ ಆಡ್ತಾ ಇದ್ದಾರೆ. ಈಗ ಫಸ್ಟ್ ಮ್ಯಾಚ್ ಫಸ್ಟ್ ಮ್ಯಾಚ್ ಬಂದು ಪೊಲೀಸ್ ಆಫೀಸರ್ಸ್ ವರ್ಸಸ್ ಡಾಕ್ಟರ್ಸ್. ಈಗ ಒಂಬತ್ತು ಗಂಟೆಗೆ first match police officers versus doctors ಆಗತ್ತೆ. ಎರಡನೇ ಮ್ಯಾಚ್ ಹನ್ನೊಂದು ಮೂವತ್ತಕ್ಕೆ I R B versus Z P sir team, I R B ತಂಡ ಮತ್ತು ಜೆಡ್ ಪಿ ಸರ್ ಟೀಮ್ ಆಟ ಆಡುತ್ತೆ. ನೆಕ್ಸ್ಟ್ ಮಧ್ಯಾಹ್ನ ಎರಡು ಗಂಟೆಗೆ ಎರಡು ಗಂಟೆಗೆ media team versus revenue team, media ಮತ್ತೆ ಡಿ ಸಿ ಸರ್ ಟೀಮು ಮಧ್ಯಾಹ್ನ ಎರಡು ಗಂಟೆಗೆ ಆಡ್ತಾರೆ. ಸಾಯಂಕಾಲ ನಾಲ್ಕು ಗಂಟೆಗೆ ಅಡ್ವೊಕೇಟ್ಸ್ ವರ್ಸಸ್ ಪೊಲೀಸ್ ಬಿ ಅಂದ್ರೆ ಪೊಲೀಸ್ ಸಿಬ್ಬಂದಿಗಳ ತಂಡ. ಒಟ್ಟು ಇವತ್ತು ಈ ನಾಲ್ಕು ಮ್ಯಾಚ್ಗಳಾಗ್ತವೆ. ನಾಳೆ ನಾಳೆ ಬೆಳಗ್ಗೆ ಮತ್ತೆ ಒಂಬತ್ತು ಗಂಟೆಗೆ ಗ್ರೂಪ್ ಮೊದಲು ಒಂಬತ್ತು ಗಂಟೆಗೆ ಗ್ರೂಪ್ ಬಿ ಗ್ರೂಪ್ ಬಿ ತಂಡದಲ್ಲಿ ಸೆಮಿಫೈನಲ್ಗೆ ಆಯ್ಕೆಯಾಗುವಂತ ಎರಡು ತಂಡಗಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಆಟ ಆಡ್ತಾರೆ. ಹನ್ನೊಂದು ಗಂಟೆಗೆ ಸೆಮಿಫೈನಲ್ ಗ್ರೂಪ್ ಎ ಗ್ರೂಪ್ ಎ ದಲ್ಲಿ ಕ್ವಾಲಿಫೈ ಆಗುವಂತ ಎರಡು ತಂಡ.
ಹಾಜರಿರುವ ನನ್ನ ಸೋದರ ನ್ಯಾಯಾಧೀಶ ಶ್ರೀ ಹಾಗರ್ಗಿಯವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಶ್ರೀ ಲಕ್ಷ್ಮಣ ನಿಂಬರ್ಗಿಯವರು, ಜಿಲ್ಲಾ ಪಂಚಾಯತ್ ಸಿಇಒ ಶ್ರೀ ರಿಷಿ ಆನಂದ್ ಸಾಹೇಬ್ರೆ, ಡಿವೈಎಸ್ಪಿ ಶ್ರೀ ಶಂಕರ್ ಮಹ್ಯಾಳ್ರವರೇ, ರಾಮನಗೌಡ ಹಟ್ಟಿಯವರೇ, ವಕೀಲ ಸಂಘದ ಅಧ್ಯಕ್ಷರಾದ ಶ್ರೀ ಬಿರಾದಾರ್ ಅವರೇ, ಹಾಗೂ ಇಲ್ಲಿ ನೆರೆದಿರುವ ಯಾವತ್ತು ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಲು ಆಸಕ್ತರಾಗಿ ಉತ್ಸುಕರಾಗಿ ನಿಂತಿರುವ ಕ್ರೀಡಾಪಟುಗಳೇ, ಈ ದಿನ ನನಗೆ ತುಂಬ ಖುಷಿ ಆಗ್ತಾ ಇದೆ. ಏನು ಕಾರಣ ಅಂದರೆ, ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ಇಲ್ಲಿ ಒಟ್ಟಾಗಿ ಸೇರಿಸಿ ಒಂದು ಕ್ರೀಡೆಯನ್ನು ಆಡಿಸೋ ಬಗ್ಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈ ಕ್ರೀಡೆಯಲ್ಲಿ ನಾನೀಗ ಕೇಳಿದ ಹಾಗೆ ವೈದ್ಯರಿದ್ದಾರೆ, ವಕೀಲರಿದ್ದಾರೆ, ಪೊಲೀಸರು, ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಹಾಗೂ ಮಾಧ್ಯಮ ಮಿತ್ರರು, ಇನ್ನೂ ಅನೇಕರಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಕ್ರೀಡಾಕೂಟದ ಬಗ್ಗೆ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಆಗೋದಿಲ್ಲ, ಆದರೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನನ್ನ ಜೀವನದಲ್ಲಿ ಕ್ರೀಡೆಯಲ್ಲಿ ಎಲ್ಲೂ ಭಾಗವಹಿಸಲಿಲ್ಲ. ಬರೀ ಓದಿನಲ್ಲೇ ನಾನು ಸಮಯವನ್ನು ಕಳೆದು ಬಿಟ್ಟೆ. ಒಂಥರ ಸಾಹೇಬ್ ಹೇಳಿದಂಗೆ ಮೊನೋಟೋನಸ್ ಲೈಫ್ ಆಯಿತು. ನಮ್ಮ ಶಾಲೆಯಲ್ಲಿ ಜನರು ನಮ್ಮ ವಿದ್ಯಾರ್ಥಿಗಳು ಆಟ ಆಡುವಾಗ ನಾನು ಬಟ್ಟೆ ಕಾಯುವಂಥ ಕೆಲಸ ಮಾಡ್ತಿದ್ದೆ ಒಂದು ಕಾಲದಲ್ಲಿ. ಆದರೆ ಈ ಕ್ರೀಡೆ ಬಗ್ಗೆ ಒಂದು ಒಳ್ಳೆಯ ಭಾವನೆ, ಆನಂದ ಇದ್ದೇ ಇದೆ, ಖುಷಿ ಇದ್ದೇ ಇದೆ.
ನಾವು ನೋಡಿದ ಹಾಗೆ ಕ್ರೀಡಾ ಭಾವನೆಯಿಂದ ಇದು ವ್ಯಾಯಾಮ ಮತ್ತು ಕ್ರೀಡೆಯಿಂದ ಪಾಸಿಟಿವ್ ಫೀಲಿಂಗ್ ಬರುತ್ತೆ ಅನ್ನೋದು ಮಾತಂತೂ ಸತ್ಯ. ಅದು ನಾನು ಕಂಡುಕೊಂಡಿದ್ದೇನೆ. ಯಾವುದೇ ಒಂದು ಕ್ರೀಡೆ ಅಥವಾ ಈ ವ್ಯಾಯಾಮದಿಂದ ವ್ಯಾಯಾಮದಿಂದ ಜನ ದಿನವನ್ನು ನಾವು ಪ್ರಾರಂಭ ಮಾಡಿದರೆ ಆ ದಿನ ಸಕ್ಸಸ್ಫುಲ್ ಆಗ್ತದೆ. ಯಾರು ಹೇಳ್ತಾರೆ ವ್ಯಾಯಾಮ ಇಲ್ಲದೆ ಪ್ರಾರಂಭ ಮಾಡಿದ ದಿನ ಅದು ಕೆಟ್ಟ ದಿನ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಹೇಳಬೇಕಂದ್ರೆ ಈ ಥರ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ಮತ್ತು ಸ್ಪರ್ಧಾಳುಗಳನ್ನ ಸೇರಿಸಿ ಈ ಥರ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡೋದ್ರಿಂದ ಒಂಥರ ಎಲ್ಲರಲ್ಲೂ ಒಂದು ಸಮಾಗಮ ಆಗ್ತದೆ. ಈಗ ನಾನು ನೋಡಿದಂಗೆ ಈಗ ಪೊಲೀಸರು ಇದ್ದಾರೆ, ನ್ಯಾಯ ನ್ಯಾಯವಾದಿಗಳಿದ್ದಾರೆ, ವೈದ್ಯರಿದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿ ಇದ್ದಾರೆ. ನಾವೆಲ್ಲ ಪರಸ್ಪರ ಕೂಡಿ ಕೆಲಸ ಮಾಡಬೇಕಂತ ಅಗತ್ಯ ಬರ್ತದೆ. ಜಿಲ್ಲೆಯ ಒಂದು ಆಡಳಿತ ಸುಗಮವಾಗಿ ನಡಿಬೇಕು ಅಂದರೆ ಎಲ್ಲರೂ ಸೇರಿ ಕೆಲಸ ಮಾಡುವಂಥ ಒಂದು ಅಗತ್ಯ ಇರ್ತದೆ. ಎಲ್ಲರೂ ಪರಸ್ಪರ ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಬೇಕು. ಆ ಕೋಆರ್ಡಿನೇಷನ್ ಸಾಧನೆ ಆಗೋದು ಈ ಥರ ಒಂದು ಆಟಗಳಿಂದ ಪರಸ್ಪರ ಪರಿಚಯ ಆಗ್ತದೆ, ಪರಸ್ಪರ ಒಂದು ಆತ್ಮೀಯತೆ ಬೆಳೀತದೆ. ಎಷ್ಟೋ ಕೆಲಸಗಳು ನಮ್ಮಲ್ಲಿ ಸುಲಭವಾಗಿ ಆಗ್ಬಿಡ್ತದೆ. ಆಮೇಲೆ ಒಟ್ಟಾರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಸುಲಭ ಆಗ್ತದೆ. ಈಗ ನಾನು ಒಂದು ಮಾತು ಹೇಳ್ತೇನೆ, ಕಾನೂನು ಸುವ್ಯವಸ್ಥೆ ಪಾಲನೆ ಪೊಲೀಸರ ಕರ್ತವ್ಯ ಅಂತ ನಾವು ಅವರದೇ ಒಂದು ಕೆಲಸ ಅಂತ ಹೇಳೋಂಗಿಲ್ಲ, ತಪ್ಪಾಗ್ಬಿಡ್ತದೆ. ಕಾನೂನು ಸುವ್ಯವಸ್ಥೆ ಪಾಲನೆಯಲ್ಲಿ ನಾವು ಸಾರ್ವಜನಿಕರು ಸಹ ನಾವು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಆಗಬೇಕು. ಸಾರ್ವಜನಿಕರು ನಾವು ಪೊಲೀಸರ ಜೊತೆ ಆಕ್ಟಿವ್ ಆಗಿ ನಾವು ಕೋಆಪರೇಷನ್ ಮಾಡಿದರೆ ಮಾತ್ರನೇ ಎಫೆಕ್ಟಿವ್ ಆಗಿ ಒಂದು ಆಡಳಿತ ಆಗ್ತದೆ. ಜಿಲ್ಲೆಯಲ್ಲಿ ಎಲ್ಲ ಎಲ್ಲ ಕಾರ್ಯಕ್ರಮಗಳು ಸುಲಭವಾಗಿ ನಡೀತದೆ. ಹಾಗಾಗಿ ನಾವು ಆ ಥರ ಒಂದು ಭಾವನೆ ಇಟ್ಕೋಬೇಕು ಎಲ್ಲರೂ. ಕಾನೂನು ಪಾಲನೆ ಕೇವಲ ಪೊಲೀಸ್ ಕರ್ತವ್ಯ ಮಾತ್ರ ಅಲ್ಲ, ನಾವು ಅದನ್ನು ಬ್ರೇಕ್ ಮಾಡ್ತಾ ಹೋಗ್ಬೋದು, ಅವ್ರು ಮಾತ್ರ ಪಾಲನೆ ಮಾಡಬೇಕು ಅನ್ನೋ ಭಾವನೆ ನೋಡಬೇಕು, ನಾವು ಬಿಡಬೇಕು ನಾವು. ಆ ಥರ ನಾವು ಸಾರ್ವಜನಿಕ ಸಾರ್ವಜನಿಕರಲ್ಲಿ ಆ ಥರ ನಾವು ರೂಲ್ ಅಂದರೆ ರೂಲ್ ಆಫ್ ಲಾ ಅಂತ ಕಾನೂನು ಪಾಲನೆ ಮಾಡುವಂಥ ಒಂದು ಮೆಂಟ್ಯಾಲಿಟಿ ನಮ್ಮಲ್ಲಿ ಬೆಳಿಬೇಕು. ಅದು ಬಹುಶಃ ಅದು ಈ ಥರ ಒಂದು ಕಾರ್ಯಕ್ರಮಗಳಿಂದ ನಮ್ಮಲ್ಲಿ ಮೂಡುತ್ತೆ ಅಂತ ನನ್ನ ಭಾವನೆ. ಆಮೇಲೆ ನಮ್ಮ ಈ ಒಂದು ಸೆಟಪ್ಪಲ್ಲಿ ವಕೀಲರ ಪಾತ್ರವನ್ನು ನಾವು ಕಡಿಮೆ ಮಾಡೋಂಗಿಲ್ಲ. ಈಗ ಡ್ಯೂ ಪ್ರೊಸೆಸ್ಸನ್ನು ಅವರು ಕಾನೂನಿಂದ ಕಾನೂನಿನ ಸರಿಯಾದ ಪಾಲನೆಯನ್ನು ಇನ್ಶೂರ್ ಮಾಡೋದೇ ನಮ್ಮ ವಕೀಲರು. ಅದನ್ನ ಕಾನೂನನ್ನು ನ್ಯಾಯದಾನ ಮಾಡೋದು ನಮ್ಮ ಕರ್ತವ್ಯ ಇರ್ತದೆ. ಹಾಗಾಗಿ ಎಲ್ಲರೂ ಸಮ್ಮಿಳಿತವಾಗಿ ಎಲ್ಲರೂ ಕೋಆರ್ಡಿನೇಷನ್ ಕೆಲಸ ಮಾಡಿದರೆ ಮಾತ್ರನೇ ನಮ್ಮಲ್ಲಿ ಒಂದು ಯಶಸ್ವಿಯಾಗಿ ಆಡಳಿತ ನಡೀತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಕಾರ್ಯಕ್ರಮ ತುಂಬ ಒಂದು ಮಹತ್ವದ್ದು. ಈ ಥರ ಕಾರ್ಯಕ್ರಮಗಳು ನಡೀತಾ ಇರಲಿ.
ಇನ್ನು ಒಂದು ದಿನ ಒಂದು ದಿನಕ್ಕೆ ಮಾತ್ರ ಮೀಸಲು ಬೇಡ, ಇವು ಪದೇ ಪದೇ ನಡೀತಾ ಇರಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ನಾವು ಸಾಹೇಬರು ಹೇಳಿದಂಗೆ ಎಲ್ಲರೂ ವಿನ್ನರ್ಸೇ. ಇದರಲ್ಲಿ ಪಾರ್ಟಿಸಿಪೇಷನ್ is important ಅಂತ ಹೇಳ್ತಾರೆ. ಸೊ ಈ ಒಂದು ನೀವು ಕೂಡಿ ಆಡೋದ್ರಿಂದ ಆ, ನಿಮ್ಮಲ್ಲಿ ಒಂದು ಕೋಆರ್ಡಿನೇಷನ್ ಬೆಳೀತದೆ, ಒಂದು ಒಂದು ಆತ್ಮವಿಶ್ವಾಸ ಬ- ಬರ್ತದೆ. ನಾವು ಕೂಡ ಎಫೆಕ್ಟಿವ್ ಕೆಲಸ ಮಾಡುವಂಥ ಒಂದು ಆ, ಒಂದು ಭಾವನೆ ಬರ್ತದೆ ಅಂತ ತಿಳ್ಕೊಂಡಿದ್ದೇನೆ. ಹಾಗಾಗಿ ಇಂಥ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
Hello, hello.
Mantesh Patil sir ಕಳ್ಸ್ರಿ ನಿಮ್ಮದು, ಬೇಗ ಕಳ್ಸ್ರಿ. ನೀವು ಕರೆಕ್ಟ್ ಏನೇನು
ಸರ್, ಫೋನ್ ತೆಗೀರಿ.
ವೆಂಕಟ್ ಸಿಂಗ್ ಬೇಗ ಬರ್ಬೇಕು, ವೇಟ್ ಮಾಡತ್ತೆ ನಿಮ್ಮ ಸಲಿಂದ. ಜಡ್ ಪಿ ಟೀಮ್ ಬರ್ರಿ ಬೇಗ. ಇವ್ರ ಇಲ್ಲಿ ಬರ್ರಿ. ಪಿಚ್ ಹೊರಗಿಂದ ಬರ್ರಿ, ಪಿಚ್ ಹೊರಗಿಂದ. Advocate team.
Hello, hello.
Mantesh Patil sir ಕಳ್ಸ್ರಿ ನಿಮ್ಮದು, ಬೇಗ ಕಳ್ಸ್ರಿ. ನೀವು ಕರೆಕ್ಟ್ ಏನೇನು
ಸರ್, ಫೋನ್ ತೆಗೀರಿ.
ವೆಂಕಟ್ ಸಿಂಗ್ ಬೇಗ ಬರ್ಬೇಕು, ವೇಟ್ ಮಾಡತ್ತೆ ನಿಮ್ಮ ಸಲಿಂದ. ನಿಂದ್ರಲ್ಲಿ ಸುಮ್ಮನೆ ಎದಕ್ಕೆ ತಿರುಗಾಡ್ತಾರೆ ಆ ಕಡೆ? ಏ, ಬರ್ರಿ.
ಟೀಮ್ ಸಾವಧಾನ್, ವಿಶ್ರಾಮ್.
ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಎರಡ್ ಸಾವಿರದ ಇಪ್ಪತ್ತೈದು. ಈಗಾಗಲೇ ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಗಳು ಆಗಮಿಸಿದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಎಂಟು ತಂಡಗಳು. ಇಪ್ಪತ್ತೈದರ ಕಾರ್ಯಕ್ರಮ ನಿರ್ಮಲವಾದ ಮನದಿಂದ ಎಲ್ಲರನ್ನ ಪ್ರೀತಿಯಿಂದ ಕಾಣುವ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿರ್ತಕ್ಕಂಥ ನೀಲ ನಭಕ್ಕೆ ತೇಲಿ ಬಿಡುವುದರೊಂದಿಗೆ ಹಾಗೆಯೇ ಬಿಳಿಯ ಬಣ್ಣದ ಮತ್ತು ಶಾಂತಿಯ ಸಂಕೇತವಾಗಿರ್ತಕ್ಕಂಥ ಪಾರಿವಾಳಗಳನ್ನು ಕೂಡ ನಾವು ನಭದಲ್ಲಿ ಚಿಮ್ಮಿ ಕ್ರೀಡಾಕೂಟದ ಉದ್ಘಾಟನೆ ಆಗ್ತಾ ಇದೆ. ಒಬ್ಬ ಕ್ರೀಡಾ ವರದಿಗಾರರು ಗ್ರಾಂಟಿ ಲ್ಯಾಂಡ್ ರೈಸ್ ಅಂತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರೆ, ಇಲ್ಲಿ ನೆನಪಿಟ್ಕೊಳ್ತಾ ಇದ್ದೇನೆ. ಆಟವನ್ನ ಗೆಲ್ಲಬಹುದು, ಸೋಲ್ಬಹುದು, ಅದು ಮುಖ್ಯವಲ್ಲ, ಹೇಗೆ ನಮ್ಮ ತಂಡದ ಜೊತೆಗೆ ಆಡಿದ್ದೇವೆ ಎಂಬುದು ಮುಖ್ಯ. ನಮ್ಮ ರಾಷ್ಟ್ರೀಯ ಧ್ವಜದ ಬಣ್ಣದವನ್ನ ಹೋಲ್ತಕ್ಕಂಥ ಬಲೂನ್ಗಳನ್ನ ವೇದಿಕೆಗೆ ವೇದಿಕೆಯಿಂದ ನೀಲ ನಭಕ್ಕೆ ಬಿಡಲಾಗಿದೆ. ಪಟಾಕಿಗಳ ಶಬ್ದ ಹಾಗೆಯೇ ಕ್ರೀಡಾಕೂಟದ ಉದ್ಘಾಟನಾ ನುಡಿಗಳು. ಸಾತ್ವಿಕ ಸ್ವಭಾವದವರು, ಕಕ್ಷಿದಾರರ ಹಿತ ಕಾಯುವ ಪಾಂಡಿತ್ಯವನ್ನ ಹೊಂದಿರತಕ್ಕಂಥ ಡಾಕ್ಟರ್ ಕಸನಪ್ಪ ನಾಯ್ಕ್, ಮಾನ್ಯ ನ್ಯಾಯಾಧೀಶರು, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ವಿಜಯಪುರ ಜಿಲ್ಲೆ ಅವರನ್ನ ಉದ್ಘಾಟನಾ ನುಡಿಗಳು ಹೇಳಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದೆ.
ಎಲ್ಲರಿಗೂ ಬೆಳಗಿನ ವಂದನೆಗಳು. ಇಂದಿನ
ತಯಾರಿ ಆಗ್ತಾ ಇದ್ದಾರೆ ಈಗ doctors team. Officers Premier League two thousand twenty five. ಕೇವಲ ಐದು ನಿಮಿಷದಲ್ಲಿ ಮಾತ್ರ ರೆಡಿ ಆಗಬೇಕು.
ಅಂಪೈರ್ಸ್ ಬರಬೇಕು ಹಾಗೂ ಡಾಕ್ಟರ್ಸ್ ಟೀಮಿನ ಮೊದಲ ಆಟಗಾರರು.
ಆ, ಹೃತ್ಪೂರ್ವಕ ಧನ್ಯವಾದ ಹೇಳ್ತೇವೆ. ಈಗ ಪ್ರಮುಖವಾಗಿ ಹೇಳೋದಂತಂದ್ರೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು, ಆಮೇಲೆ ಕಾರ್ಯಕ್ರಮದ ರೂವಾರಿ, ಕಾರ್ಯಕ್ರಮದ ಸ್ಫೂರ್ತಿ, ತಮ್ಮೆಲ್ಲರ ಸ್ಫೂರ್ತಿ ಚಿಲುಮೆಯಾದಂತ ಸನ್ಮಾನ್ಯ ಶ್ರೀ ಆ, ಲಕ್ಷ್ಮಣ್ ನಿಂಬೂರಿ ಸಾಹೇಬರು. ಯಾಕಂದ್ರೆ ಅವ್ರು ಎಲ್ಲಿರ್ತಾರೆ ಅಲ್ಲಿ ಕ್ರಿಕೆಟ್ ಇದ್ದೇ ಇರ್ತವೆ. ಬೆಳಗಾವಿಯಲ್ಲಿ ನಾವು ಸಾಕಷ್ಟು ಕ್ರಿಕೆಟ್ ಆಡಿದೀವಿ. ಇಲ್ಲಿ ಅವ್ರ cricket I P O P L ಆಗ್ತದೆ, ಮುಂದೆ ಇಲ್ಲಿ ಯಾವ ಪಿ ಎಲ್ ಅದಾವ ನೋಡ್ಬೇಕು. ಅದಕ್ಕೆ ಎಲ್ಲಾ ಇಲಾಖೆಗಳನ್ನ ಆ, ಈ ಒಂದೇ ಸೂರಿನಡಿ ತಗೊಂಡ್ಬಂದು ಆ, ಈ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ I R B commander, ನೀವು ಹೆಂಗ್ ಚೆನ್ನಾಗಿ ಆಡ್ತೀರಿ, ಕ್ಯಾಮ್ರಾ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾವ. ದಯವಿಟ್ಟು ಚೆನ್ನಾಗಿ ಆಡಿ. ಎಲ್ಲರೂ ವಿನ್ನರ್ಸ್, ಯಾರೋ ಒಬ್ರು ಗೆಲ್ಲಬೇಕು, ಯಾವ್ದು ಪಾರ್ಶಾಲಿಟಿ ಇಲ್ಲ. ಅವ್ರವ್ರ ಪರ್ಫಾರ್ಮೆನ್ಸ್ ಮೇಲೆ ಆಟ ನಿಂತಿರ್ತವೆ. ಅವ್ರ ನಿರ್ಧಾರ ಮಾಡುವಂತ ಇದು ನಮ್ಮ ಅಂಪೈರ್ಸ್ ಇದ್ದಾರೆ. ಆಮೇಲೆ ಎಲ್ಲರಿಗೂ ಸಹಿತ ಆ, ಈ ಕಾರ್ಯಕ್ರಮಕ್ಕೆ ಗ್ರೌಂಡ್ ಅನ್ನು ತಯಾರು ಮಾಡಿದಂತ ಆ, ಎಲ್ಲ ನಮ್ಮ ಡಿ ಆರ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೂ ಸಹಿತ, ಆಮೇಲೆ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನನ್ನ ಒಂದು ವರ್ಷ ಆ, ಇದನ್ನು ಮುಗಿಸ್ತಾ ಇದ್ದೀನಿ.
ನಮ್ಮೆಲ್ಲರ ಪರವಾಗಿ ತಮಗೂ ಕೂಡ ಧನ್ಯವಾದಗಳು ಸರ್. ಈಗ ಲಘು ಉಪಹಾರ ಕಾರ್ಯಕ್ರಮಕ್ಕೆ ಮಂಗಲವನ್ನು ಕೋರ್ತಾ, ಈಗಾಗಲೇ ಧನ್ಗರ್ ಸಾಹೇಬ್ರವರು ಹೇಳಿದಂತೆ.
ಆಫೀಸರ್ಸ್ ಟೀಮಿನ ಎಲ್ಲ ಆಟಗಾರರು ಗ್ರೌಂಡ್ ಒಳಗಡೆ ಬರಬೇಕು ಇಮಿಡಿಯೇಟ್ ಆಗಿ. ಕೆಲವೇ ನಿಮಿಷಗಳಲ್ಲಿ ಆ- ಆಟ ಪ್ರಾರಂಭವಾಗಲಿದೆ. ಆಟಗಾರರನ್ನು ಹೊರತುಪಡಿಸಿ ಗ್ರೌಂಡಿನಲ್ಲಿರ್ತಕ್ಕಂಥ ಎಲ್ಲ ಆಟಗಾರರು ಹೊರಗಡೆ ಬರಬೇಕು.
ಕಾಂತ ಸರ್.
ಪ್ಲೇಯರ್ಸ್ ಆದವರು ಸ್ವಲ್ಪ ಉಪಹಾರ ಕಡಿಮೆ ಸೇವನೆ ಮಾಡಿದರೆ ಉತ್ತಮ. ಹಲೋ.